ಕಾರಿನಲ್ಲಿ ಹಿಂಬಾಲಿಸಿಕೊಂಡು ಬಂದು ಅಸಭ್ಯವಾಗಿ ವರ್ತನೆ ತೋರಲಾಗಿದೆ. ಅಪರಿಚಿತನ ಪುಂಡಾಟಕ್ಕೆ ಹೈರಾಣಾದ್ರು ಫ್ಯಾಮಿಲಿಯವರು. Deepa Srikumar ಕುಟುಂಬದಿಂದ ಹೆಬ್ಬಾಳ ಠಾಣೆಗೆ ದೂರನ್ನ ಕೂಡ ನೀಡಲಾಯಿತು. ಪುತ್ರ ಪುತ್ರಿ ಜೊತೆ ಬರ್ತಿದ್ದಾಗ ಕಾರು ಪಂಚರ್ ಆಗಿತ್ತು. ಟೈರ್ ಬದಲಿಸ್ತಿದ್ದಂತ ಸಂದರ್ಭದಲ್ಲಿ ಬಂದು ಕಾಟವನ್ನ ಕೊಟ್ಟಿದ್ದಾನೆ ಕಿಡಿಗೇಡಿ. DL 10 CG 5396 ನಂಬರಿನ ಕಾರು. DL 10 ಅಂದ್ರೆ ದೆಹಲಿ ರಿಜಿಸ್ಟ್ರೇಷನ್ ಇರುವಂತ ಕಾರ್ ಅದು. ಆ ಒಂದು ನಂಬರಿನ ಕಾರು ಚಾಲಕನಿಂದ ಕಿರಿಕಿರಿ ಆಗಿದೆ. ಕಾರಿನಲ್ಲಿದ್ದಂತ ಅಪರಿಚಿತನಿಂದ ದೀಪಾ ಪುತ್ರಿಗೆ ಅಸಭ್ಯವಾಗಿ ಪ್ರಶ್ನೆಯನ್ನ ಕೂಡ ಮಾಡಲಾಗಿದೆ. ಟೈರನ್ನ ಬದಲಿಸಿ ಹೊರಟ ಮೇಲೂ ಕೂಡ ಹಿಂಬಾಲಿಸಿ ಬಂದು ಹುಚ್ಚಾಟವನ್ನ ಮಾಡಿರುವಂಥದ್ದು. Goraguntepalya ದವರೆಗೂ ಕೂಡ ಹಿಂಬಾಲಿಸಿದ್ದಾನೆ ಆ ಕಿಡಿಗೇಡಿ. ಬೆಳಗಿನ ಜಾವ 2ರಿಂದ 4 ಗಂಟೆವರೆಗೂ ಕೂಡ ಅಲ್ಲಲ್ಲಿ ಅಡ್ಡಗಟ್ಟಿ ಕಿರಿಕಿರಿಯನ್ನು ಮಾಡಿರುವಂಥದ್ದು. Goraguntepalya ಬಳಿ ಹೊಯ್ಸಳ ಸಿಬ್ಬಂದಿ ಬರ್ತಿದ್ದಂತೆ ಎಸ್ಕೇಪ್ ಆಗಿದ್ದಾನೆ. ದೂರನ್ನ ಆಧರಿಸಿ ಕಿರಾತಕನ ಪತ್ತೆಗಾಗಿ ಪೊಲೀಸರಿಂದ ಶೋಧವನ್ನ ಕೂಡ ಮಾಡ್ಲಾಗ್ತಾ ಇದೆ. ಆ ನಂಬರ್ ಅನ್ನ ಫೈಂಡ್ ಔಟ್ ಮಾಡಿ ಟ್ರ್ಯಾಕ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹೆಬ್ಬಾಳ ಪೊಲೀಸ್ ಸ್ಟೇಷನ್ ಅಲ್ಲಿ ಈಗ ಆಲ್ರೆಡಿ ಇದರ ಬಗ್ಗೆ ದೂರು ಕೂಡ ದಾಖಲಾಗಿರುವಂತದ್ದು. ಆ ವಿಡಿಯೋ ಕೂಡ ಸಿಕ್ಕಿದೆ, ನಿಮ್ಗೆ ತೋರಿಸ್ತಾ ಇದ್ವಿ.
Sir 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 ತುಂಬಾ ಹಿಂಸೆ ಕೊಡ್ತಾ ಇದ್ದಾನೆ ಸರ್. ಸರ್ ತುಂಬಾ ಅನು ಹಾ ಸರ್, BL circle ಹತ್ರ ಅನು ಗ್ಲಾಸ್ಗಲ್ ಅನು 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 ವಾಚ ಅನು ವಾಚ ಸರ್ ಸರ್ ಹೌದು ಸರ್, BL circle ಹತ್ರ ಇವಾಗ ಬರ್ತಾ ಇದೀವಿ sir. Sir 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 ತುಂಬಾ ಹಿಂಸೆ ಕೊಡ್ತಾ ಇದ್ದಾನೆ ಸರ್. ಸರ್ ತುಂಬಾ ಅನು ಹಾ ಸರ್, BL circle ಹತ್ರ ಅನು ಗ್ಲಾಸ್ಗಲ್ ಅನು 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 ವಾಚ ಅನು ವಾಚ ಸರ್ ಸರ್ ಹೌದು ಸರ್, BL circle ಹತ್ರ ಇವಾಗ ಬರ್ತಾ ಇದೀವಿ sir. Sir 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 ತುಂಬಾ ಹಿಂಸೆ ಕೊಡ್ತಾ ಇದ್ದಾನೆ ಸರ್.